ಅಲ್ಲೇ ಬೋತ ಕಣ್ ಕಾಣಲ್ಲ ನನಗೆ, ಯಾರನ್ನಾಗ ಹೊಡೆಯಲ್ಲ ಅಂತ ನಾ ಬೆಳ್ಳ ಬೆಳತಾನೆ ಹೊಡಿತಾನ ಗಾಡ.
ಓ, ಯಾವ್ದು ಮರ ಇದು ಬ್ರಿಡ್ಜ್?
ಬ್ರೋ, ನಾವಂತೂ ಸಿಕ್ಕಾಕೊಂಡಿದೀವಿ ಬ್ರೋ.
ದಾರಿ ತಪ್ಪಿದ ಮಕ್ಕಳು ಫುಟ್ಪಾತ್ ಎಲ್ಲ ಹೊಡ್ಕೊಂಡ್ ಬಂದಿಲ್ಲ ಅಣ್ಣ, ಏನ್ ಅನಿಸ್ತಾ ಇದೆ?
ನನ್ನ ಪ್ರಾಣ ಹೋದ್ರು ಹೊಡೆಯಲ್ಲ ಹಂಗ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಹೋಗ್ ಬಿದ್ದು ಸಾಯೋಣ. ಅಲ್ಲಿ ಗಂಟ.
6 ಗಂಟೆ ಕೊಡಿದ್ರ ನಾ 6 ಗಂಟೆಗೆ ಬಂದ್ ಮಾಡ್ತೀನಿ. ಮಕ್ಕಳು 10 ತನ ಎದ್ದು 12 ಸಣ್ಣ ಹೋಗಿ.
ಹೆಂಗ್ ಹೊಡಿತಾರಲ್ಲೇ ಬಸ್? ರಾಂಗ್ ರಾಂಗ್ ಯಾಕೆ ಹೊಡ್ಯಾಕತ್ತಾರ ಹಿಂಗ ಹಿಂಗ?
ಕಣ್ ಕಾಣಲ್ ಕಣ್ ಕಾಣಲ್ಲ ಅಂತಿದ್ದೆ, ಹಂಗೆ ಹೊಡೆಯದ ಹೊಡಿತಿದ್ದಲ್ಲ ಗಾಡಿ.
ಅಣ್ಣಾರು ಈಗ ಇಬ್ಬರು ಎದ್ರು. ಊಟ ಗೀಟ ಮಾಡ್ಕೊಂಡು ಬಿಡ್ತೀವಿ ಇಲ್ಲಿಂದ. ಒಂದು ಐದಾರು ಹೋಟ್ಲ್ ಹುಡ್ಕಾಡಿದ್ಮ್ಯಾಗ ಇವಾಗ ಒಂದು ಹೋಟ್ಲ್ ಸಿಕ್ತು. ಪ್ರಯಾಗ್ರಾಜ್ ದಾಟ್ಬೇಕಂತಂದರೆ 2-2.5 ತಾಸು ಹೋಯ್ತು. ಇವಾಗ ಮೇನ್ ಹೈವೇಗೆ ಬಿದ್ವಿ. ಇವಾಗ ಇಲ್ಲಿಂದ ಇನ್ನೂ ಅಯೋಧ್ಯ 500 ಕಿಲೋಮೀಟ್ರ್ ಅದ. ಪ್ರಯಾಗ್ರಾಜ್ ದಾಟಿ ಬರ್ಬೇಕಂದ್ರೆ ಪೂರ್ತಿ ಟ್ರಾಫಿಕ್ ಜಾಮ್ ಸಿಟಿ ಒಳಗೆಲ್ಲ. ನೋಡ್ಬೇಕು ಎಷ್ಟೊತ್ತಿಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಇವಾಗ ಟೈಮ್ 7:30 ಆಗ್ಯದ. ನೋಡಮ್ಮ ಎಷ್ಟೊತ್ತಿಗೆ ಹೋಗ್ತೀವಿ ಅಂತೇಳಿ ಅಲ್ಲಿಗೆ. ರೋಡ್ ಮಾತ್ರ ಮಸ್ತ್ ಅದಿಲ್ಲ. ಇದೇ ಥರ ರೋಡ್ ಇತ್ತಪ್ಪ ಅಂತಂದ್ರೆ ಆರಾಮಾಗಿ ಹೋಗ್ಬಿಡ್ತೀವಿ. ಮುಂದೆ ಹೆಂಗೆ ರೋಡ್ ಹೆಂಗೆ ಅದ ನೋಡ್ಬೇಕು. ಹೊಡಿತ ನೋಡೋಣ ಲೆಫ್ಟಿಗೆ ಗಾಡಿ. ಕಾರ್ಗಳು ಹೋಗೋಕೆ ಮುಂದೆ ಬಿಡಲ್ಲ ಪೊಲೀಸರು, ಬೈಕ್ಗಳಿಗೆ ಮಾತ್ರ ಬಿಡಕತ್ತಾರೆ ಇಲ್ಲಿ. ಕಾರ್ಗಳಿಗೆ ಬೇರೆ ರೂಟ ತೋರ್ಸಕತ್ತಾರ ಅವರು. ಬೈಕ್ನಾರ ಹಂಗೆ ಹಿಂಗೆ ಪಾರ್ ಮಾಡ್ಕೊಂಡು ಬಂದ್ವಿ. ಏನು ಟ್ರಾಫಿಕ್ ಜಾಮ್ ಇಲ್ಲ, ಕಾರ್ಗಳನ್ನ ಬೇಕಂತ ತರಬಿ ಇದು ಮಾಡಕತ್ತಾರ, ದಾರಿನೇ ಬೇರೆ ತೋರ್ಸಕತ್ತಾರ ಕಾರ್ಗಳಿಗೆ. ನಾವು ಊರೊಳಗಾಸಿ ಹೆಂಗೆಂಗೋ ಮಾಡಿ ಪಾರಾಗಿ ಮತ್ತೆ ಹೈವೇಗೆ ಬಂದ್ವಿ. ಮತ್ತು ಸ್ವಲ್ಪ ಹೊತ್ತು ಹೋಗೋಣ, ಮತ್ತು ಊರೊಳಗೆ ಬಂದು ಮತ್ತೆ ಹೈವೇಗೆ ಬರೋದು. ಹಂಗಾದ್ರೆ ದೌಡ್ ಹೋಗ್ತೀವಪ್ಪ ಅಂದ್ರೆ ಆಗಲ್ಲ.
ಓ, ಯಾವ್ದು ಮರ ಇದು ಬ್ರಿಡ್ಜ್? ಬೋತ ಬೋತಾ ಬ್ರಿಡ್ಜ್ ಯಾವ್ದು ನೋಡ್ಲಿ, ದೊಡ್ಡದೊಂದು ನದಿ.
ಪ್ರಯಾಗ್ರಾಜ್ದಾಗ 2 ದಿನ ಇದ್ವಿ. ಅಲ್ಲಿಂದ ಬರಾಗ 2 ದಿನ ಆಯಿತು. ಆದ್ರೂ ಅಲ್ಲಿ ಟ್ರಾಫಿಕ್ ಜಾಮ್ ಅಂತ ಪರಿ ಕಾಣಲಿಲ್ಲ. ಇವಾಗ ಇನ್ನೂ 150 ಕಿಲೋಮೀಟ್ರ್ ಹಿಂದ್ಗಡೆಯಿಂದ ಟ್ರಾಫಿಕ್ ಜಾಮ್ ಕಾಣಕತ್ತದ ಪೂರ್ತಿ.
ಬ್ರೋ, ನಾವಂತೂ ಸಿಕ್ಕಾಕೊಂಡಿದೀವಿ ಬ್ರೋ.
ಒಂದು 26 ನಿಮಿಷ ಆಯ್ತು ನಿಂತೀವಿ ಇಲ್ಲಿ. ಬೈಕ್ ಹೋಗೋಕ್ಕೂ ಜಾಗ ಇಲ್ಲ ಸೈಡಿಗೆ, ಕಾರ್ ಸೈಡಿಗೆ ಹಾಕ್ಬಿಟ್ರು ಪೊಲೀಸರು. ನೋಡ್ಬೇಕು ಇನ್ನು ಎಷ್ಟೊತ್ತಾಗುತ್ತೆ ಅಂತೇಳಿ.
ಹಂಗೆ ಹಂಗೆ ಮಾಡಿ ಪಾರ್ ಮಾಡ್ಕೊಂಡು ಬಂದ್ವಿ. ಇವರು ಲೆಫ್ಟಿಗೆ ಸ್ವಲ್ಪ ತೋಳಿಲ್ಲ, ಬೈಕ್ ಹೋಗಿ ಜಾಗ ಇತ್ತಂದ್ರೆ ಪಾಸ್ ಆಗಿಬಿಡ್ಬೋದು. ಕಾರ್ನಾಗ ಇತ್ತಂದ್ರೆ ಪೂರ್ತಿ ಇದಕ್ಕೆ ಹಚ್ಬಿಟ್ರೆ. ಈ ಲೋಕಲ್ ಜನಗಳಿಗೆಲ್ಲ ಇದನ್ನು ಕಾಮನ್ ಆಗಿಬಿಟ್ಟದ, ನಮಗಿದು ರೂಟು ಗೊತ್ತಾಗವಲ್ದು. ಇಲ್ಲಿಂದ ಇನ್ನೂ ಅಯೋಧ್ಯೆ 77 ಕಿಲೋಮೀಟ್ರ್. ಸಂದೀಪ್ ಬಂದು ಹುಡುಕಾಡ್ಕೊಂತ ಹಂಗೆ ಹೊಂಟಿ. ಪೊಲೀಸರೆಲ್ಲ ಬಿಡಕತ್ತಾರ. ಅಲ್ಲಿನೂ ಪೊಲೀಸರ ಹಾಂ ಬಿಟ್ಟರು. ಬೈಕ್ಗಳಿಗೆಲ್ಲ ಬಿಡಕತ್ತಾರ, ಮುಂದೆ ಹೋಗ್ಬೋದು ಅನ್ಸುತ್ತೆ. ಕಾರ್ಗಳಿಗೆ ಬಿಡವಲ್ರು. ನೋಡ್ರಿ ಲಗು ಲಗು ನೋಡಕತ್ತಾರ ನೋಡ್ರಿ. ನೋಡ್ರಿ ಅಣ್ಣ ಹೆಂಗೆ ಹೋಗ್ತಾನೆ. ನಾವು ಕುಲ್ಲ ಇದ್ವಿ ಅಂದ್ರೆ ಹಂಗೆ ಹೊಡಿಬೋದು. ಊರಿಂದ ಬೇರೆ ಊರಿಗೆ ಬಂದಿರ್ತೀವಿ, ನೋಡ್ಕೊಂಡು ಹೊಡಿಬೇಕು ಚಂದಾಗಿ. ಲೈಟಿಂಗ್ ಗೀಟಿಂಗ್ ಎಲ್ಲ ಮಸ್ತ್ ಅದ ಇಲ್ಲಿ. ಚಲೋ ದಾರಿ ಸಿಕ್ತು. ಚಲೋ ಮುಂದಕ್ಕೆ ಹೋಗಮ್ ಹೋಗೋಣ.
ಬಾಬು ಪ್ರೇಮ.
ಸುಮ್ಮ ಸುಮ್ಮನೆ ಗಾಡಿ ತರಬಾರ, ಎದಕ್ಕೆ ತರಬಾರ ನಂಗೆ ಗೊತ್ತೇ ಇಲ್ಲ.
ದಾರಿ ತಪ್ಪಿದ ಮಕ್ಕಳು. ಗಾಡಿಯಲ್ಲಿ ನಾವೆಲ್ಲಿ
ಪೂರ್ತಿ ಕಾರ್ ತರಬಾರ ನೋಡ್ರಿ, ನಮಗೆ ಎಲ್ಲಿ ಹೋಗೋ ಪಾಳಿ ಬಂದದ. ಫುಟ್ಪಾತ್ ಮ್ಯಾಗ ಪೂರ್ತಿ, ಅಲ್ಲಿ ಹೋಗಕ್ಕೆ ಸರಿಯಾಗಿ ಜಾಗನೂ ಇಲ್ಲ. ಹಂಗೆ ದಾರಿ ಮಾಡ್ಕೊಂಡು ಬಂದ್ವಿ, ಅಲ್ಲಿ ಇಳಿಯೋಕ್ಕೂ ಬರಲ್ಲ.
ಫುಟ್ಪಾತ್ ಎಲ್ಲ ಹೊಡ್ಕೊಂಡ್ ಬಂದಿಲ್ಲ ಅಣ್ಣ, ಏನ್ ಅನಿಸ್ತಾ ಇದೆ ಅಣ್ಣ?
ಭಾರಿ ಅನಿಸ್ತದ.
ಫುಟ್ಪಾತ್ ಮ್ಯಾಗ ಅಣ್ಣ
ಫುಟ್ಪಾತ್ನಾಗ ಎಲ್ಲಿ ಹೊಡ್ದೆ? ಪ್ರಾಣ ಹೋದ್ರು ಹೊಡೆಯಲ್ಲ ಹಂಗ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ. ಕಳ್ಸಿ ಆಚೆ.
ಭಯ್ಯ ಅವಯ್ಯ
ನನ್ನ ಪ್ರಾಣ ಹೋದ್ರು ಹೊಡೆಯಲ್ಲ ಹಂಗ. ಅಲ್ಲಿ ಹೋತಾನೆ ಇಲ್ಲಿ ಹೋತಾನೆ, ಬಾ ಬಾ ಹೋಗಿ ಬಿದ್ದು ಸಾಯನಕ.
ಇಲ್ರಿ, ಅದು ಅಲ್ಲಿ ಗಂಟ ಒಂದು ಸಿಂಗಲ್ ಹಿಂಗೆ ಇರೋದು, ಅದೇನಿಲ್ಲ.
ನೋಡಿ ಹಂಗೆ
ಇಲ್ಲ, ಇವಾಗ ಬಿಡ್ತಾರ ಇಲ್ಲ ಅಂತ.
ಕೂತ ಮುತ್ತೆ ಹೊಡಿತ ನಿನ್ಗೇನಾಗಿಲ್ಲ?
ಹೋಗಿ ಸದ್ ಹೋತಾನೆ ನೋಡೋದ್ ತಡಿ, ಅಲ್ಲಿ ಮುಂದೆ ಹೋತನ ಹೋತ್ನ ಸರ.
ಒಂದ್ 2 ನಿಮಿಷ ಬರಲ್ಲ.
ಕೈ ಇಲ್ಲ ನೀನ.
ಹೋಮ್ಯಾಕ್ಸ್ ಮುತ್ಯ.
ಒಂದು 20 ಕಿಲೋಮೀಟ್ರ್ ಹೊಡೆಯೋದು ಮತ್ತು ಜಾಮು. ರಾಂಗ್ ರೂಟಲ್ಲಿ ಹೋಗ್ತೀವಿ, ಅಲ್ಲಿ ಮುಂದೆ ಹೋಗಿ ಇದು ಮಾಡ್ಕೊಂಡ್ರೈತೆ ಅಂತೇಳಿ ಪೊಲೀಸರೆಲ್ಲ ಬಿಡ್ತಾರೆ, ಅವರೇ ಬಂದು ಬನ್ನಿ ಹಿಂದಾಚೆ ಹೋಗಿ ಅಂತೇಳಿ. ಮತ್ತು ಜಾಮು. ಲೋಕಲ್ದ್ರೆಲ್ಲ ಹೆಲ್ಪ್ ಮಾಡ್ಲಕತ್ತಾರ ಹೋಗೋಕೆ ಬೈಕರ್ಸ್ಗಳಿಗೆಲ್ಲ. ಒಟ್ಟು ಭಾಳ ಹಸುವಾಕತ್ತದ. ಟೈಮ್ 12 ಗಂಟೆಗೆ ಅದ, ಮುಂದೆ ಎಲ್ಲಿಂದ ತರಬೇಕು.
ಕರೆಕ್ಟಾಗಿ 6 ಗಂಟೆಗೆ ಗಾಡಿ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಲ್ಲ.
ಒಟ್ಟ ಎದ್ದಳಲ್ಲ.
ಅಲ್ಲ, ಒಂದ್ ನಿಮಿಷ, ನೀವು ಕರೆಕ್ಟಾಗಿ ಯಾಕೆ 6 ಗಂಟೆ 6 ಗಂಟೆಗೆ ಯಾಕೆ ಗಾಡಿ ಸ್ಟಾಪ್ ಮಾಡ್ಸಲ್ಲ?
ನಾ ಎದ್ದಳಲ್ಲ.
6 ಗಂಟೆಗೆ ಮುಖದಮ್ ಚಲೋ ಆಗ್ತದಪ್ಪ ಗಾಡಿ ಓಡಿಸೋದು.
ನೀವು 6 ಗಂಟೆಗೆ ಹೊಡೆದ್ರ ನಾ 6 ಗಂಟೆಗೆ ಬಂದ್ ಮಾಡಿಸ್ತೀನಿ. ಮಕ್ಕಳು 10 ತನ ಎದ್ದು 12 ಸಣ್ಣಸ್ ಹೋಗಿ 1 ಗಂಟೆಗೆ ನಾಷ್ಟ ಮಾಡಿ
ಇಲ್ಲೇನ್ ನಾನ್ ನೌಕರಿಗೆ ಬಂದೀವನು? ಕರೆಕ್ಟ್ ಟೈಮಿಗೆ ನೌಕರಿಗೆ ಬಂದೀವಿ, ಆರಾಮ್ ರೆಸ್ಟ್ ಮಾಡಿ ಹೋದ್ರ ಹೋದಿ, ಅಂದ್ರೆ ರೊಕ್ಕ ಕೊಟ್ಟದ್ದು ಅದು ಮುಟ್ಟಿಸ್ಬೇಕಲ್ಲಿ.
ಕಾಸಿಗೆ ಕೂಲಿಲ್ಲ.
ಕಾಶಿಗೆ ನಮ್ಮ ಅವ್ವ ಬೈದ್ಲು. ನಾ ಹಿರಿಯರ್ ಮಾತ್ ಮೀರಲ್ಲ,
ಅಲ್ಲ, ಫಸ್ಟ್ ಅಲ್ಲಿ ಹೋಗಿ ಬಂದ್ರೆ ನಡೀತಿತ್ತಂತನ.
ಯಾವಾಗ ಹೋಗ್ಲೇಬಾರ್ದು.
ಹೋಗ್ಬಾರ್ದಂತ ಒಟ್ಟ.
ಹೋಗಿಲ್ಲ. ರಸಮಲೈ.
ಕಾಶಿ ಅದು.
ಕಾಶಿ ಅಲ್ಲ.
ನಾವಲ್ಲಿ
ಹೋಗೋ
ಏ ತೋರೋ ಬಸ್ಸು.
ಗರಂ ಗರಂ ಚಾ ಮಾಡೋಣ
ಕೊಡ ಹೆಟ್ಟ
ಅಣ್ಣ. ನೀನು ಖಾಲಿ ಬೀಳಂದ್ರ ಬೀಳ್ತಾನ ಅಣ್ಣ, ನನಗೆ ಆಗಲ್ಲಾಗ್ಯದ.
ಇಲ್ಲೇ ರಮ್ತು ಅವ್ರು ಬರ್ತಾನ ಬಂದ ಹೋಗ್ಬಿಡ.
ಹಾ, ನಾ ಕಾರ್ನಾಗ ಹೋದ್ ನಾನು
ಯಾಕ
ನಡು ಕಂಡಪಟ್ಟಿ ಬಿಟ್ಟದ ಅಂದ್ರ ಒಳಗ ಹೊರಗೆ ಏನು ಹಾಕೊಂಡಿಲ್ಲ.
ಹಾಕೋ.
ಎಲ್ಲಿ ಹಾಕೊಳ್ಳ? ಅದೆಲ್ಲ ಕಾರ್ನಾಗ ಅದಾವ. ಕಾರ್ನಾಗ ಏನೋ ಟಿ ಶರ್ಟ್ ತಕೊ ಅಂದ್ರೆ ತಕೊಂಡ್.
ಹೆಂಗ್ ಹೊಡಿತಾರಲ್ಲ ಬಸ್, ರಾಂಗ್ ರಾಂಗ್ ಯಾಕೆ ಹೊಡ್ಯಾಕತ್ತಾರ ಹಿಂಗ? ಹಿಂಗ ಯಾಕೆ ಹೊಡ್ಯಾಕತ್ತಾವ? ಆ ಕಡೆ ಬಂದವ್ರು ಹಂಗೆ ಹೊಡಿತಾವ, ಈ ಕಡೆ ಹೋಗೋರು ಹಂಗೆ ಹೊಡಿತಾವ. ಅದೇ ಇದು ರಾಂಗ್ ರೂಟ್ನಾಗ ಹೊಡಿತಾನ, ಫುಟ್ಪಾತ್ನಾಗ ಹೊಡಿತಾನ, ಸಾಯಿ ಸ್ನಾನ ಮಾಡ್ದವ. ಅಲ್ಲೇ ಬೋತ ಕಣ್ ಕಾಣಲ್ಲ ನನಗೆ, ಯಾರು ಹೊಡೆಯಲ್ಲ ಅಂತ ನಾ ಬೆಳ್ಳ ಬೆಳತಾನ ಹೊಡಿತಾನ ಗಾಡ. ಏ ಅದ್ರ ಮುಂದೆ ಹೆಂಗ ರೂಮ್ ಸಿಗ್ತಾವಲೆ? ರೂಮ್ ಹೆಂಗ್ ಮುಂದೆ ಸಿಗ್ತಾವಳ? ಏ ಅಯೋಧ್ಯೆ ರಾಮ ಜನ್ಮ ಭೂಮಿ ಇನ್ನೂ 13 ಕಿಲೋಮೀಟರ್ ತೋರಿಸುತ್ತಲ್ಲ. 3.
ಇನ್ನು 12 ಕಿಲೋಮೀಟ್ರ್ ಅದ ಅಯೋಧ್ಯೆ. ಪೂರ್ತಿ ಚಳಿ. ಟೈಮ್ ಈಗ 12:20 ಹಿಂಗಾಗ್ಯದ. ನೋಡ್ಬೇಕು ಎಲ್ಲಿ ತನಕ ಹೊಡ್ತೀವಿ ಗಾಡಿ ಅಂತೇಳಿ. ಏನು ಅಯೋಧ್ಯೆ ಬಳಿ ರೂಮ್ ಹಿಡ್ತೀವಿ, ಹಿಂದ್ಗಡೆನೇ ರೂಮ್ ಹಿಡ್ತೀವಿ. ಅಲ್ಲಿ ಹೋಗ್ಬಿಟ್ಟು ಎಲ್ಲ ನಿಮಗೆ ತಿಳಿಸ್ತೀನಿ.
ಟೈಮ್ ಬಂದ್ಬಿಟ್ಟು 12:22.
ಹೆಂಗ್ ಮಾಡಮ್ಮ ಈಗ?
ಮಾಸ್ತರ ಕಣ್ ಕಾಣಲ್ ಕಣ್ ಕಾಣಲ್ಲ ಅಂತಿದ್ದೆ, ಹಂಗೆ ಹೊಡ್ಯದ ಹೊಡಿತಿದ್ದಲ್ಲ ಗಾಡಿ.
ಈಗ ಏ ಲೈಟ್ ಬಂದವಲ್ಲ ಬೆಳಕಿಗೆ, ಅದಕ್ಕೆ ಕೊಡ್ತೀನಿ.
ಹಾ. ಇಲ್ಲ ಫುಲ್ ಕಾಣಲ್ಲ.
ಇಲ್ಲೇ ಎಬ್ಸಿದ್ದಿಲ್ಲ ಇನ್ಯಾಗ ಒಂದು ಗೊತ್ತಿಲ್ಲ, ಬದುಕ್ತೀನಿ ಎಬ್ಬಿಸಿ ನೋಡಲ್ಲಿ.
ಹ್ಮ್, ಅದಕ್ಕ ಅಂದಿವ್ನಿಗೆ ಅದು ಕಣ್ ಕಾಣಲ್ಲ, ಅವ್ನ ಹೋಗ್ಬಾರ್ದು.
ಏ ಈಗ ರೂಮ್ ನೋಡ ನೋಡಿ ಎಲ್ಲನ.
ಅದೇ ಹೆಂಗ ಈಗೇನು ಒಳಗೆ
ಏ ಸನಿದ ಎಷ್ಟು ಸನಿ ಆತಾಡ ಸನಿ ಹೊಡಿ.
ಅದು ರಾಮ ಮಂದಿರ ಹತ್ರ ನಿಯರ್ ಮಾಡಮ್ಮ.
ಹಾಂ.
ಅಯೋಧ್ಯೆ ಇನ್ನೂ ನಮ್ಮ 4 ಕಿಲೋಮೀಟ್ರ್ ಅದ. ಇಲ್ಲೇ ಒಂದು ರೂಮ್ ಸಿಕ್ತು, ಇಲ್ಲೇ ಹಿಡಿದ್ವಿ. ಬೆಳಗ್ಗೆ ಹೋದ್ರಾಯ್ತು ಅಂತ ಹೇಳ್ಬಿಟ್ಟು.
ನೋಡ, ಸ್ವಲ್ಪ ಎತ್ಕೋ ಅವನು ಅನುವತ್.
ಈ ಬೈಕಿನ ಲಗೇಜ್ ದೊಡ್ಡದು, ಹೊತ್ಕೊಂಡು ಹೋಗ್ಬೇಕು, ಹೊತ್ಕೊಂಡ್ ಬರ್ಬೇಕು. ಅದ್ರಾಗ ರೂಮ್ ಎಲ್ಲಿ ಸಿಕ್ಕದ ನೋಡಿ ತೋರಿಸ್ತೀನಿ ನೋಡ್ರಿ. ಹಿಂಗೆ ಬಂದು ಇಲ್ಲೊಂದು ಟರ್ನು, ಇಲ್ಲೊಂದು ಟರ್ನು, ಮೆಟ್ಲು,
ಅಯ್ಯಪ್ಪ.
ಮತ್ತು ಇಲ್ಲೊಂದು ಟರ್ನು, ಮತ್ತು ಟರ್ನು, ಮತ್ತು ಟರ್ನು, ಮತ್ತು ರೈಟಿಗೆ. ಇಲ್ಲೇ ರೂಮ್, ಮೂರನೇ ಅಂತಸ್ತು. ರೂಮ್ ಸಣ್ಣದದ, ಇರಲಿ. ಈಗ 12:30 1ಕ್ಕೆ ಬಂದ ಟೈಮು. ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದು ಹೋದ್ರಾಯ್ತು. ಬಾಯ್.